ನಾವು ಯಾವುದೇ ರೀತಿಯಲ್ಲಿ ಇವತ್ತೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವತ್ತೂ ಕೂಡ ಉಚ್ಚಾಟನೆ ಆಗಿಲ್ಲ ಹಂಗಾಮಿ ಮುಕ್ತಾ ಮುನಿಯಪ್ಪ ಅವರೇ. ಜೆ ಡಿ ಎಸ್ನ ಮುಕ್ತ ಮಾಡೋದಕ್ಕೆ ಬಂದಿರತಕ್ಕಂಥ ಮುಕ್ತಾ ಮುನಿಯಪ್ಪ ಅವರೇ, ಬರ್ರಿ. ರೆಸಾರ್ಟಲ್ಲಿ ಏನಾದರೂ ನಾನು ದುಡ್ಡು ಒಂದು ರೂಪಾಯಿ ಏನಾದರೂ ತಗೊಂಡಿದ್ರೆ ರೆಸಾರ್ಟಲ್ಲಿ ನಾನು ಎಲ್ಲಿ ಬೇಕಾದರೂ ದೇವಸ್ಥಾನಕ್ಕೆ ಬಂದು ನಾನು ಪ್ರಮಾಣ ಮಾಡ್ತೀನಿ. ನಾನು ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ರೆ ಬಂದು ನೀವು ಪ್ರಮಾಣ ಮಾಡ್ತೀರಾ? ಈ ಎರಡೂ ಲೆಟ್ರೇಟ್ಗಳನ್ನ ಏನು ನಿಮ್ಮ ಮನೇಲಿ ಮಾಡ್ಕೊಂಡು ಏನಾದರೂ ಪೂಜೆ ಮಾಡ್ತಾ ಇದ್ರಾ ಅಥವಾ ತೆಂಗಿನಕಾಯಿ ಹೊಡಿತಾ ಇದ್ರಾ, ಗಂಧದ ಕಡ್ಡಿ ಮಾಡ್ಕೊಂಡಿದ್ರಾ? ನಾವು ವಕೀಲರೇ ಸ್ವಾಮಿ, ಅನ್ಯಾಯಕ್ಕೊಳಗಾದವ್ರು ಬಂದಾಗ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡೋರು ಸ್ವಾಮಿ ನಾವು. ಇನ್ನು ನಮಗೆಲ್ಲ ಒಂದು ಕಡೆ ಅನ್ಯಾಯ ಆಗ್ತಾ ಇದ್ರೆ ನಾವು ಕಣ್ಣು ಮುಚ್ಕೊಂಡಿರ್ತೀವ ಸ್ವಾಮಿ? ಪ್ರೊಸೀಜರ್ಗಳನ್ನೇ ಫಾಲೋ ಅಪ್ ಮಾಡಿಲ್ಲ ಸ್ವಾಮಿ, ನಾನು ಯಾಕೆ ನಗೆ ಪಾಟ್ಲಿಗೀಡಾಗ್ಲಿ? ಏಕಾಏಕಿ ತಗೊಳ್ಳೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ, ಏಕಾಏಕಿ ಉಚ್ಚಾಟನೆ ಮಾಡೋದಕ್ಕೆ. ನಾನೀಗ ಇದನ್ನ ಆಡಿಯೋ ಮಡಗ್ತೀನಿ.
Hello sir, good morning sir. ಚಿಕ್ಕಬಳ್ಳಾಪುರದಿಂದ ಮಟಮಪ್ಪ sir.
J D S ಪಕ್ಷದ ಹಂಗಾಮಿ ಜಿಲ್ಲಾಧ್ಯಕ್ಷರು ಒಂದು ಪತ್ರಿಕಾಗೋಷ್ಠಿ ಕಚೇರಿಯಲ್ಲಿ ಮಾಡ್ತಾ ಆವೇಶಭರಿತವಾಗಿ ದರ್ಪದಿಂದ ಒಂದು ರೀತಿಯಲ್ಲಿ ಬೆದರಿಕೆಗಳನ್ನು ಒಡ್ಡೋದು ಅಥವಾ ಎಲ್ಲೋ ಒಂದು ರೀತಿ ಅವಾಚ್ಯವಾಗಿ ಮಾತಾಡ್ತಕ್ಕಂಥದ್ದನ್ನು ನೋಡಿ ನಿಜವಾಗ್ಲೂ ಕೂಡ ನಮಗೆ ಬೇಸರ ಆಯಿತು. ನಾನು ಹಂಗಾಮಿ ಜಿಲ್ಲಾಧ್ಯಕ್ಷರಿಗೆ ಒಂದು ಮಾತು ಹೇಳಿ ಇಚ್ಛೆ ಪಡ್ತೀನಿ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಒಂದಕ್ಕೂ ಕೂಡ ಉತ್ತರ ಕೊಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ. ಎಲ್ಲೋ ಒಂದು ಕಡೆ ಬೇರೆ ಯಾವುದೋ ಒಂದು ಹರಕೆ ಉತ್ತರಗಳನ್ನು ಅಥವಾ ಈಗ ಆ್ಯಂಟಿ ಡಿಫೆಕ್ಷನ್ ಲಾ ಕೆಳಗಡೆ ಡಿ ಸಿ ಅವ್ರಿಗೆ ಅರ್ಜಿ ಹಾಕಿದ್ದೀವಿ, ಡೇಟ್ ಕೊಡ್ತಾರೆ ಅಂತ ಹೇಳಿದ್ರಿ, ಅದಕ್ಕೆ ನೀವು ಯಾವುದೇ ರೀತಿಯಲ್ಲಿ ಉತ್ತರ ಕೊಟ್ಟಿಲ್ಲ, ಅದು ಸುಳ್ಳಲ್ವಾ? ಆಮೇಲೆ ನೀವು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಮಾಧ್ಯಮದವ್ರು ಕೇಳಿದಾಗ ಹೌದು ನಾವು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತೀರಲ್ಲ, ಆಯಿತು ಸ್ವಾಮಿ, ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದ್ರೆ ನೀವು ಮಾಧ್ಯಮಗಳಿಗೆ ಅವತ್ತೇ ಒಂದು ದಾಖಲೆಗಳನ್ನು ಕೊಡಬೇಕು ಅಂತಕ್ಕಂಥ ಸಾಮಾನ್ಯ ಪರಿಜ್ಞಾನ ಬೇಡವಾ ನಿಮಗೆ? ನೋಡಿ, ಈ ಥರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಅವತ್ತು ಯಾಕೆ ನೀವು ದಾಖಲೆಗಳನ್ನು ನೀವು ಕೊಡಲಿಲ್ಲ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದ್ರೆ? ಮತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದ್ರೆ ಸಾಕಷ್ಟು ನಿಯಮಾವಳಿಗಳು, ಕ್ರಮಗಳಿದೆ ಪಕ್ಷದ ಬೈಲಾದಲ್ಲಿ. ಅದನ್ನು ಯಾವುದನ್ನು ಕೂಡ ಹಂಗಾಮಿ ಜಿಲ್ಲಾಧ್ಯಕ್ಷರು ಖಂಡಿತವಾಗ್ಲೂ ಕೂಡ ಅದನ್ನು ಪರಿಪಾಲನೆ ಮಾಡಲಿಲ್ಲ. ಏನೋ ಒಂದು ಆವೇಶಭರಿತವಾಗಿ ಮಾತುಗಳು ಬರ್ತದೆ ಅಂತ ಹೇಳ್ಬಿಟ್ಟು ಆವೇಶಭರಿತವಾಗಿ ಎದುರಿಸೋದು ಬೆದರಿಸೋದು ಮಾಡ್ತಿರಲ್ಲ ನೀವು. ಮಾಧ್ಯಮಗಳ ಮುಂದೆನೇ ಈ ರೀತಿ ನೀವು ಒಂದು ಬೆದರಿಸ್ತಕ್ಕಂಥದ್ದು ಎದುರಿಸ್ತಕ್ಕಂಥ ಕೆಲಸ, ಹುಷಾರು, ನಿನ್ನ ಪಾಡಿಗೆ ನಿನ್ನ ಕೆಲಸ ನೋಡ್ಕೊಬೇಕು, ಹುಷಾರು ಅಂತ ಹೇಳ್ಬಿಟ್ಟು ಬೆದರಿಸ್ತಿರಲ್ಲ ನೀವು ಮಾಧ್ಯಮಗಳ ಎದುರುಗಡೆನೇ. ಅಲ್ಲಿಗೆ ಹಳ್ಳಿಗಳಲ್ಲಿರ್ತಕ್ಕಂಥ ಅಮಾಯಕ ಒಂದು ಪ್ರಜೆಗಳು, ಬಡವರು, ಬಲ್ಲಿದ್ರನ್ನ ನೀವು ಯಾವ ಥರ ನೋಡ್ತೀರಿ ಅಂತಕ್ಕಂಥದ್ದು, ನೀವು ನಿನ್ನೆ ಅಲ್ಲಿ ಸೇರಿರ್ತಕ್ಕಂಥವ್ರು ಯಾವ ರೀತಿ ನೀವು ನಿಮ್ಮ ಹಳ್ಳಿಗಳಲ್ಲಿ ನಡ್ಕೊಂಡಿರ್ತಿದ್ದೀರಾ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದರಿಂದ ಅರ್ಥ ಆಯಿತು ನನಗೆ. ಹೌದು, ನಾನು ಮೊನ್ನೆ ಮಾತಾಡಿದ್ದೀನಿ, ಅದು ಕುಮಾರಣ್ಣವ್ರು ಏನಾದರೂ ಒಂದು ವೇಳೆ ಕ್ರಮ ತಗೊಳ್ಳಂಗಿದ್ರೆ ತಗೊಳ್ಳಿ ಅಂತ ಹೇಳಿದ್ದೀವಿ, ನಾವೇನು ತಗೋಬಾರ್ದು ಅಂತ ಹೇಳಿಲ್ಲ. ಅದಕ್ಕೇನಾದರೂ ನಮ್ಗೆ ನೋಟಿಸ್ ಬಂದರೆ ಅದಕ್ಕೆ ನಾವು ಉತ್ತರ ಕೊಡ್ತೀವಿ ಅಂತ ಹೇಳಿದ್ದೀವಿ. ಆಮೇಲೆ ಇನ್ನೂ ಒಂದು, ಯಾವುದೇ ಕ್ರಮ ಇದು ಕುಮಾರಣ್ಣವರು ನಡೆಸಿಲ್ಲ ಅಂತ ಹೇಳಿದ್ವಿ, ಕ್ರಮ ತಗೊಂಡಿಲ್ಲ ನಮ್ಮ ಮೇಲೆ ಅಂತ. ಯಾಕಂದರೆ ಮೊನ್ನೆ ತಿಪ್ಪೇಸ್ವಾಮಿ ಅವ್ರಿಗೆ ನಾನೀಗ ಇದನ್ನ ಆಡಿಯೋ ಮಡಗ್ತೀನಿ, ಸೊ ದಯವಿಟ್ಟು ಕೂಡ ಅದನ್ನೇ ಕೇಳಿ. ಯಾಕಂದರೆ ನಾವು ಸುಳ್ಳು ಹೇಳಿ, ನಾನು ಹೇಳಿದ್ದೀನಿ, ಸುಳ್ಳು ಹೇಳಿ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ನಮ್ಗೆ ಬೇಕಾಗಿಲ್ಲ. ಹೌದು, ನಗರಸಭೆ ಚುನಾವಣೆಗೆ ಕಾಂಗ್ರೆಸ್ಗೆ ಮತ ಹಾಕಿದ್ದೀವಿ ಅಂತ ಒಪ್ಕೊಂಡಿದ್ದೀವಿ, ನಾವೇನು ಇವ್ರ ಥರ ಅದು ಇದು ಸುಳ್ಳುಗಳು ಹೇಳ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಒಮ್ಮೆ ಕೇಳಿ ನೀವೇ.
Sir sir good morning sir, ಚಿಕ್ಕಬಳ್ಳಾಪುರದಿಂದ ಮಟಮಪ್ಪ ಸರ್.
Hello, ಹೇಳಿ ಹೇಳಿ.
ಸರ್ ಏನಿಲ್ಲ, ಚಿಕ್ಕಬಳ್ಳಾಪುರದ ಕೌನ್ಸಿಲರ್ಗಳದ್ದು ಯಾವ್ದನ್ನ ಉಚ್ಚಾಟನೆ ಅಂತ ಹೇಳ್ಬಿಟ್ಟು ಏನಾದ್ರು ಇದು ಮಾಡಿದಾರೆ ಸರ್ ಪಕ್ಷದಿಂದ ಅಥವಾ ಇನ್ನೊಂದು ಅಂತ ತಿಳ್ಕೊಳ್ಳೋಣ ಅಂತ ಫೋನ್.
ಬೆಳಗಾಂನಲ್ಲಿದ್ದೀವಿ ಬೆಳಗಾಂನಲ್ಲಿದ್ದೀವಿ ಅಧಿವೇಶನದಲ್ಲಿ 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 ಯಾವುದು
ಹೌದು ಸರ್, ಹ್ಞೂ ಸರ್. ಅಲ್ಲ, ಅದ್ರ ಬಗ್ಗೆ ಏನಾದ್ರು ತಮ್ಗೆ ಮಾಹಿತಿ ಇದೆಯಾ ಅಂತ ಸರ್?
ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕೆ ಏನು ಯಾವುದಿಲ್ಲ ಇಲ್ಲ.
ಇಲ್ಲ ಅಲ್ಲ sir. Okay sir, okay sir, thank you sir.
ಅದೇ ರೀತಿ ಪಕ್ಷದ ಒಂದು ಕೇಂದ್ರ ಕಚೇರಿಗೂ ಕೂಡ ನಾನು ಫೋನ್ ಮಾಡಿದ್ದೀನಿ. ಯಾವುದೇ ಒಂದು ಟೈಪ್ ಮಾಡಬೇಕಾದ್ರೆ ಅವರೇ ಹೇಳ್ತಾರೆ ಈ ಅಕಸ್ಮಾತ್, ಯಾಕಂದರೆ ಅವ್ರ ಗಮನಕ್ಕೆ ಇರ್ತದೆ ಅಂತ ಹೇಳ್ಬಿಟ್ಟು ನಾನು ಫೋನ್ ಮಾಡಿದ್ದೆ ಅವ್ರಿಗೂ ಕೂಡ. ದಯವಿಟ್ಟು ಕೂಡ ಅವರು ಹೇಳಿದ್ದಾರೆ, ಇದು ಇವತ್ತು ನಿನ್ನೆದಲ್ಲ, ನಿಮಗೆ ಅವತ್ತು ಡೇಟ್ ಸಮೇತ ನಿಮ್ಗೆ ಸಿಗ್ತದೆ, ಟೈಮಿಂಗ್ ಸಮೇತ ನೋಡಿ. ಅವತ್ತು ಅವ್ರು ಹೇಳ್ತಾರೆ ನೋಡಿ,
Mohan sir ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಹಾ ಸರ್, ಊಟ ಆಯ್ತಾ ಸರ್?
ಇಲ್ಲ, ಮಾಡುವ ಸರ್.
ಹಾ ಸರಿ ಸರ್. ಅದೇ ಚಿಕ್ಕಬಳ್ಳಾಪುರದ್ದು ನಗರಸಭಾ ಸದಸ್ಯರುಗಳನ್ನ ಪಕ್ಷದಿಂದ ಏನಾದ್ರು ಉಚ್ಚಾಟನೆ ಮಾಡಿರೋದು ಯಾವ್ದಾದ್ರು ಇದೆಯಾ, ಏನಾದ್ರು ತಮ್ಮ ಗಮನಕ್ಕಿದೆಯಾ ಅಂತ?
ಹಾಂ, ಇಲ್ಲ ಸರ್,
ಇಲ್ಲಲ್ಲ ಸರ್?
ಇಲ್ಲ ಇಲ್ಲ.
ಹೌದು ಸರ್, ಯಾವ್ದು ಇಲ್ಲಲ್ಲ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದಾಗ್ಲಿ ಏನೋ ಆ ತರ ಏನಿಲ್ವಲ್ಲ ಸರ್?
ಹಾಂ, ಇಲ್ಲ, ನಮ್ಮ ಆಫೀಸಿಂದ ಏನಾಗಿಲ್ಲ.
ಏನ್?
ನಮ್ಮ ಆಫೀಸಿಂದ ಏನೂ ಇಲ್ಲ ಅಂತ ಹೇಳಿದ್ರು.
ಅಲ್ಲಿಗೆ ಅವ್ರು ಮಾಡಿರೋ ಲೆಟ್ರೇಟ್ ಎಲ್ಲ ಸುಳ್ಳು ಅಂತ.
ಸೊ ಇದು ಎಲ್ಲೋ ಒಂದು ಕಡೆ ದಯವಿಟ್ಟು ಕೂಡ ಜವಾಬ್ದಾರಿ ಇದೆ ನಮಗೆ. ಅವ್ರಿಗೆ ಜವಾಬ್ದಾರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ. ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಾವು ಯಾವ ರೀತಿ ಏನು ಮಾತಾಡಬೇಕು, ಏನು ಹೇಳಬೇಕು ಅಂತೇಳ್ಬಿಟ್ಟು ಅವತ್ತೇ ನೀವು ದಾಖಲೆಗಳ ಸಮೇತ ಅವತ್ತೇ ನೀವು ಬಿಡ್ದಿರಾ. ನಾವು ಹೇಳಿಕೆ ಕೊಟ್ಟ ಮೇಲೆ ನಾವು ದಾಖಲೆಗಳು ನೀವು ಯಾಕೆ ಬಿಡಲಿಲ್ಲ ಅವತ್ತು ಅಂತ ಹೇಳಿಕೆಗಳು ಕೊಟ್ಟ ಮೇಲೆ ನೀವು ಇದನ್ನು ಈಗ ಯಾವ ರೀತಿ ತಿರುಚಿ ಯಾವ ರೀತಿ ನೀವು ಮಾಡ್ಕೊಂಡು ಇದನ್ನು ಸೃಷ್ಟಿ ಮಾಡಿದಿರೋ ಅಥವಾ ಕುಮಾರಣ್ಣ ಅವರೇ ಕೊಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಒಂದು ವೇಳೆ ನಿಮಗೆ ದಯವಿಟ್ಟು ಕೂಡ ನೋಡಿ, ಅವ್ರು ಹೇಳ್ತಕ್ಕಂಥದ್ದು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವರು ಲೆಟ್ರ್ ಕೊಡ್ತಾರೆ. ಯಾರು? ಹಂಗಾಮಿ ಜಿಲ್ಲಾಧ್ಯಕ್ಷರು ಕುಮಾರಣ್ಣವ್ರಿಗೆ ಲೆಟ್ರ್ ಕೊಡ್ತಾರೆ. ಆಯಿತು, ಕೊಡಲಿ, ಪ್ರಜಾಪ್ರಭುತ್ವ, ನಾವು ತಲೆ ಬಾಗ್ತೀವಿ, ಇದಕ್ಕೇನು ನಾವೇನು ಇದು ಮಾಡ್ತಾ ಇಲ್ಲ. ಆದರೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಾವು ಇವರು ಹಂಗಾಮಿ ಜಿಲ್ಲಾಧ್ಯಕ್ಷರು ಲೆಟ್ರ್ ಕೊಟ್ಟಿದ್ದ ತಕ್ಷಣ ಮತ್ತೆ ಅದೇ ರೀತಿಯೇ ಅವತ್ತೇ ಅವತ್ತೇ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಕುಮಾರಣ್ಣವರು ಇವ್ರು ಹೇಳ್ತಾ ಇರ್ತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಇನ್ನೂ ಕುಮಾರಣ್ಣವರು ಡೆಲ್ಲಿಯಲ್ಲಿದ್ದಾರೆ, ನಾನು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ, ಸಿಗಲಿಲ್ಲ. ಡೆಲ್ಲಿಯಲ್ಲಿದ್ದಾರೆ, ಬರ್ತಾರಂತೆ. ಆದರೆ ಎಚ್ ಡಿ ಕುಮಾರಣ್ಣವರು ಇವ್ರಿಗೊಂದು ಲೆಟ್ರ್ ಹಾಕ್ತಾರೆ ಅವತ್ತೇ. ಇವೆಲ್ಲ ಒಂದೇ ದಿನದಲ್ಲಿ ಹೇಗೆ ಸಾಧ್ಯ ಆಗುತ್ತೆ? ಒಂದೇ ದಿನದಲ್ಲೇ ಇದ್ರ ಲೆಟ್ರ್ ರೆಡಿ ಮಾಡಿ ಒಂದೇ ದಿನದಲ್ಲೇ ಇದಾಕಿ ಇದು ಯಾವ ರೀತಿ ಸಾಧ್ಯ? ಒಂದು ವೇಳೆ ಆಯಿತು, ಆಗಲಿ, ನಾವು ಅದಕ್ಕೆ ತಲೆ ಬಾಗ್ತೀವಿ. ಆದರೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂದರೆ ಕಳೆದ ಎರಡೂವರೆ ತಿಂಗಳು ಮೂರು ತಿಂಗಳ ಹಿಂದೆ ಇದು ಉಚ್ಚಾಟನೆಗೆ ಕ್ರಮ ಜಿಲ್ಲಾಧ್ಯಕ್ಷರಿಗೆ ಅನುಮತಿ ನೀಡಲಾಗಿದೆ, ಉಚ್ಚಾಟಿಸಲು ಅನುಮತಿ ಇವ್ರು ಕೊಟ್ಟಿದ್ದಾರೆ. ಆಯಿತು ಸ್ವಾಮಿ, ನಿಮಗೆ ಕೊಟ್ಟರು ಅನುಮತಿನ ಮೊನ್ನೆ ಕುಮಾರಣ್ಣವರು, ಸಂತೋಷ ಆಯಿತು. ನಾವು ಕಾಂಗ್ರೆಸ್ ಓಟ್ ಹಾಕಿದ್ದೀವಿ, ನನಗೆ ಮೊನ್ನೆನೂ ಹೇಳ್ತಾ ಇದ್ದೀನಿ, ಇವಾಗ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ. ಆಯಿತು, ನೀವು ತಮಗೆ ಇಪ್ಪತ್ತೆಂಟನೇ ತಾರೀಕೆ ಕೊಟ್ಟರೆ ಮೂರು ತಿಂಗಳಾಯ್ತಲ್ಲ, ಮೂರು ತಿಂಗಳಿಂದ ಈ ಒಂದು ಲೆಟ್ರೇಟ್ಗಳನ್ನ, ನಿಮ್ಮ ಎರಡೂ ಲೆಟ್ರೇಟ್ಗಳನ್ನ ಏನು ನಿಮ್ಮ ಮನೇಲಿ ಮಾಡ್ಕೊಂಡು ಏನಾದರೂ ಪೂಜೆ ಮಾಡ್ತಾಯಿದ್ರಾ ಅಥವಾ ತೆಂಗಿನಕಾಯಿ ಹೊಡಿತಾ ಇದ್ರಾ, ಗಂಧದ ಕಡ್ಡಿ ಮಾಡ್ಕೊಂಡಿದ್ರಾ? ನಿಮ್ಗೆ ಜವಾಬ್ದಾರಿ ಬೇಡವಾ? ಅವತ್ತೇ ನೀವು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿ ನಮ್ಮ ಗಮನಕ್ಕೆ ತಂದು ತಂದು ನೀವು ಈ ಥರ ಇದೆ, ಏನು ಮಾಡಬೇಕು ನಿಮಗೆ ಅಂತೇಳ್ಬಿಟ್ಟು ನಮ್ಮನ್ನು ಉಚ್ಚಾಟನೆ ಮಾಡಬೇಕಾದ್ರೆ ನೀವು ಇವತ್ತಿಗೂ ಕೂಡ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಕೂಡ ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮಗಳ ಮೂಲಕ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವತ್ತಿಗೂ ಕೂಡ ನಮ್ಮ ನಮ್ಮನ್ನು ವೀಣಾರಾಮವ್ರನ್ನ ನಮ್ಮನ್ನು ಇವತ್ತಿಗೂ ಖಂಡಿತವಾಗ್ಲೂ ಉಚ್ಚಾಟನೆ ಆಗಿಲ್ಲ. ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅಷ್ಟೇ ಕುಮಾರಣ್ಣವರು. ಇವರು ಅನುಮತಿ ಇವರು ಕೊಟ್ಟ ಮೇಲೆ ಇವರು ಪ್ರೊಸೀಜರ್ನ ಫಾಲೋಅಪ್ ಮಾಡಿದ್ದಾರಾ? ಇದು ತುಂಬ ಇಂಪಾರ್ಟೆಂಟು. ಪ್ರೊಸೀಜರ್ನ ಫಾಲೋಅಪ್ ಮಾಡಿದ್ದಾರೆ ಇವರು. ಇವ್ರಿಗೇನು ಗೊತ್ತು? ಪ್ರೊಸೀಜರ್ ಏನಾದರೂ ಗೊತ್ತಿದ್ದಿದ್ರೆ ಇವ್ರಿಗೆ ಏನೋ ಮಾಡಿರೋರು. ಖಂಡಿತವಾಗ್ಲೂ ಇವ್ರಿಗೆ ಪ್ರೊಸೀಜರ್ ಗೊತ್ತಿಲ್ಲ. ನಿಮಗೆ ಅನುಮತಿ ಒಂದು ವೇಳೆ ಕುಮಾರಣ್ಣವರು ನೀಡಿದರೆ ಆ ಪ್ರೊಸೀಜರ್ ಏನಿದೆ, ಬೈಲ ಏನಿದೆ ಪಕ್ಷದ್ದು? ನಿಮಗೆ ನಮಗೆ ಶೋಕಾಸ್ ನೋಟಿಸ್ ನೀಡಬೇಕಾಗ್ತದೆ. ನೀವು ಈ ಥರ ಪಕ್ಷಾಂತರ ಕಾಯ್ದೆ ಅಡಿನೋ ಅಥವಾ ಪಕ್ಷದ ವಿರುದ್ಧವಾಗೋ ನೀವು ಮತವನ್ನು ಚಲಾವಣೆ ಮಾಡಿದ್ದೀರಿ, ಹಾಗಾಗಿ ನೀವು ನಿಮಗೆ ಈ ಥರ ಒಂದು ಮಾಹಿತಿ ನಾವು ಕೇಳ್ಪಟ್ಟಿದ್ದೀವಿ, ನೀವು ಮಾಡಿರೋದ್ರಿಂದ ಈ ಥರ ಕುಮಾರಣ್ಣವರನ್ನು ಕೂಡ ನಿಮ್ಮ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದರೆ ಇದಕ್ಕೆ ನಿಮ್ಮ ಉತ್ತರ ಏನು? ಏಳು ದಿನನ ಹದಿನೈದು ದಿನನ ಅಂತ ಬಿಟ್ಟು ಟೈಮ್ ಕೊಟ್ಟು ನಮಗೆ ಕೇಳಬೇಕಾಗಿತ್ತು ಕೇಳಬೇಕಾಗಿತ್ತು ಈ ಖಂಡಿತವಾಗ್ಲೂ ಕೂಡ ಈ ಕೆಲಸನ ಪರಿಪೂರ್ಣ ಮಾಡಿಲ್ಲ. ಇವರು ಏನು ಮಾಡ್ತಾರಂದರೆ, ನಾವು ನಗರಸಭೆ ಎಲೆಕ್ಷನ್ನು ಏನು ಅಧ್ಯಕ್ಷರ ಎಲೆಕ್ಷನ್ ಇತ್ತು, ನಾನಿರಲಿಲ್ಲ, ನಾನು ಒಪ್ಕೊತೀನಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರಿದ್ದರು, ಹೋಗ್ತಾರೆ ಮನೆ ಬಾಗಿಲಿಗೆ ಅಂಟಿಸ್ಬಿಟ್ಟು ಪಕ್ಷಾಂತರ ನಿಷೇಧ ಏನು ಏನು ಹೇಳ್ತದೆ ಅದು ವೋಟ್ ಮಾಡಬೇಕು ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮ್ಮ ಪಕ್ಷದಿಂದ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರು ನಿಂತೇ ಇಲ್ಲ ಬಿಡ್ರಿ, ಅದು ಯಾವುದೋ ಬಿ ಜೆ ಪಿ ಪಕ್ಷದಿಂದ ನಿಂತಿರ್ತಕ್ಕಂಥದ್ದು. ಆಯಿತು, ಒಂದು ವೇಳೆ ನೀವು ಬಾಗಿಲ್ಗೋ ಅಥವಾ ಮನೆ ಮುಂದೆ ಬಾಗಿಲಿಗೆ ನೀವು ಮೆತ್ತಾಕಿ ಬರೋಂಥದ್ದು ಏನು ಅದು ನೋಟಿಸು, ನೀವು ಮತವನ್ನು ಚಲಾವಣೆ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಮಾಡಬೇಕಂತ ಸ್ವಾಮಿ ನೀವು ನಮ್ಮನ್ನೇನು ಪಕ್ಷದಿಂದ ನಿಮ್ಮನ್ಗೆ ಏನು ಈ ಥರ ಮಾಡಿದ್ದೀರಿ, ಇದಕ್ಕೆ ಅಲ್ಲ ನೀವು ಅವತ್ತು ಹೋಗಿರೋದು. ಗುಂಪು ಗುಂಪೆ ಇವತ್ತೂ ಕೂಡ ನನ್ನ ನನ್ನ ಮುಂದೆ ನನ್ನ ಮನೆ ಹತ್ರ ಕ್ಯಾಮ್ರಾ ಇದೆ, ರೆಕಾರ್ಡ್ ಇದೆ. ನೀವು ಅವತ್ತು ಹೋಗಿ ನೀವು ಅದನ್ನು ಮೆತ್ತಾಗಿ ಬಂದಿರೋದು. ಸುಮ್ಮ ಸುಮ್ಮನೆ ನಾವು ಕೊಟ್ಬಿಟ್ಟಿದ್ದೀವಿ ನೋಟಿಸು, ಏನೇನೋ ನೋಟಿಸ್ ಇಲ್ಲ ಅದು ಇದು ಅಂತ ಬಿಟ್ಟು ಹೇಳ್ತಿರಲ್ಲ. ಈ ರೀತಿಯಾದಂಥ ಹರಕೆ ಉತ್ತರಗಳನ್ನು ದಯವಿಟ್ಟು ಕೊಡಬೇಡಿ. ಆದೇಶಗಳು ಅದರದ್ದೇ ಆಗಿರ್ತಕ್ಕಂಥ ಕಟ್ಟುಪಾಡುಗಳಿದೆ, ಅದನ್ನು ಮಾಡಿದಿರಾ ಏಕಾಏಕಿ ನಾವು ಉಚ್ಚಾಟನೆ ಮಾಡಿಬಿಟ್ಟಿದ್ದೀವಿ ಉಚ್ಚಾಟನೆ ಮಾಡಿಬಿಟ್ಟಿದ್ದೀವಿ. ಅಯ್ಯೋ ಮಾಡಿ ಸ್ವಾಮಿ, ನಾವು ಬೇಡ ಅಂತ ಇಲ್ಲ, ನಾವು ಯಾವತ್ತೂ ಕೂಡ. ಆದರೆ ಇವತ್ತು ಹೇಳ್ತಾ ಇದ್ದೀನಿ, ನೀವು ಉಚ್ಚಾಟನೆ ಮಾಡಿದೆ ಅಂತ ಮಾಧ್ಯಮಗಳ ಮುಂದೆ ಮಾಧ್ಯಮಗಳ ಮುಂದೆ ಹೇಳಿದ್ದೀರಲ್ಲ, ಅದಲ್ಲ. ಅದಕ್ಕೆ ಕೆಲವು ಕಾನೂನು ಕ್ರಮಗಳಿದೆ ಪಕ್ಷದಲ್ಲಿ ಬೈಲಾ ಪ್ರಕಾರ, ಅದನ್ನು ನೀವು ಅನುಸರಿಸಿಲ್ಲ. ಇವತ್ತಿಗೂ ನಾವು ಪಕ್ಷದಿಂದ ಉಚ್ಚಾಟನೆ ಆಗಿಲ್ಲ. ಮತ್ತು ಏನು ನಿಮಗೆ ಮೂರುವರೆ ತಿಂಗಳು ನೀವು ಮೂರು ತಿಂಗಳು ಎರಡೂವರೆ ತಿಂಗಳು ನೀವು ಸುಮ್ಮನೆ ಇದ್ರಲ್ಲ, ಇದ್ರ ಹಿಂದಿನ ಮರ್ಮ ಏನು? ಯಾಕೆ ತಾವು ಸುಮ್ಮನೆ ಇದ್ರಿ? ದಯವಿಟ್ಟು ಕೂಡ ಅದಕ್ಕೆ ಅರ್ಥ ಕೊಡಿ. ಈಗ ನೀವು ಎಚ್ಚೆತ್ಕೊಂಡಿದ್ದೀರಲ್ಲ, ಈಗ ಏನು ಮನೇಲಿ ಮಲ್ಕೊಂಡಿದ್ರೇನೋ ಎರಡೂವರೆ ತಿಂಗಳಿಂದ ಮಲ್ಕೊಂಡು ಈಗ ಎಚ್ಚೆತ್ತು ನಾವು ಉಚ್ಚಾಟನೆ ಮಾಡಿಬಿಡ್ತೀವಿ ಉಚ್ಚಾಟನೆ ಮಾಡಿಬಿಟ್ಟಿದ್ದೀವಿ ಅಂತೇಳ್ಬಿಟ್ಟು ಈಗ ಬಡಬಡಿಸ್ತಾ ಇದ್ದೀರಾ, ಹಂಗೇ ಏನೋ ದಂಗೆ ದಂಗೆ ಬ ಬಡಬಡಿಸ್ತಾ ಇದ್ದೀರಾ. ಸೊ ಹಾಗಾಗಿ ಇವೆಲ್ಲನೂ ಕೂಡ ಒಳ್ಳೆ ಬೆಳವಣಿಗೆ ಅಲ್ಲ, ಜನ ನೋಡ್ತಾ ಇದ್ದಾರೆ. ನೀವು ಹೇಳ್ತೀರಾ ಏನಂತ, ದುಡ್ಡು ಬಗ್ಗೆ ಹೇಳ್ತೀರಾ, ಯಾವುದೋ ರೆಸಾರ್ಟಲ್ಲಿ ದುಡ್ಡು ತಗೊಂಡಿಲ್ವಾ ಅಂತ ಬಿಟ್ಟು ಏನೋ ನೀವೇನೋ ಕಣ್ಣಾರೆ ನೋಡ್ದಂಗೆ ಬರ್ರಿ. ರೆಸಾರ್ಟಲ್ಲಿ ಏನಾದರೂ ನಾನು ದುಡ್ಡು ಒಂದು ರೂಪಾಯಿ ಏನಾದರೂ ತಗೊಂಡಿದ್ರೆ ರೆಸಾರ್ಟಲ್ಲಿ, ನಾನು ಎಲ್ಲಿ ಬೇಕಾದರೂ ದೇವಸ್ಥಾನಕ್ಕೆ ಬಂದು ನಾನು ಪ್ರಮಾಣ ಮಾಡ್ತೀನಿ. ನಾನು ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ರೆ ಬಂದು ನೀವು ಪ್ರಮಾಣ ಮಾಡ್ತೀರಾ? ಈ ಥರ ಅರ್ಥಗರ್ಭಿತವಲ್ಲದ ರೀತಿಯಲ್ಲಿ ವ್ಯಕ್ತಿಗಳನ್ನು ತೇಜೋವಧೆ ಮಾಡ್ತಕ್ಕಂಥದ್ದನ್ನು ದಯವಿಟ್ಟು ಕೂಡ ನೀವು ಬಿಡಿ. ನಾನು ಪ್ರಶ್ನೆಗಳು ಮಾಡಿದ್ದೀನಿ, ಪ್ರಶ್ನೆಗಳಿಗೆ ಉತ್ತರ ಕೊಡ್ರಿ, ಅಷ್ಟು ಸಾಕು ನಮಗೆ. ಇವರು ಜಿಲ್ಲಾಧ್ಯಕ್ಷರು ನಾನು ಅಂತೇಳ್ಬಿಟ್ಟು ಘಟಾಘೋಷವಾಗಿ ಹಂಗೆ ಆವೇಶದಿಂದ ಆ ಮಾಧ್ಯಮಗಳೇ ಶೇಕ್ ಆಗಬೇಕು ಆ ರೀತಿ ಮಾತಾಡ್ತಾರಲ್ಲ, ನಿಮ್ಗೆ ಜವಾಬ್ದಾರಿ ಇರಲಿಲ್ವಾ? ಇವತ್ತು ನೀವು ಜವಾಬ್ದಾರಿ ಒಬ್ಬ ಜಿಲ್ಲಾಧ್ಯಕ್ಷರು ನಾನು ಅಂತ ಹೇಳ್ತೀರಲ್ವಾ, ಇದೇ ರೀತಿ ಅಡ್ಡ ಮತದಾನ ಆಗಿರ್ತಕ್ಕಂಥದ್ದು ನಿಮ್ಮ ಜಿಲ್ಲಾಧ್ಯಕ್ಷರಾದಾಗ ಬಾಗೇಪಲ್ಲಿಯಲ್ಲಿ ಅಡ್ಡ ಮತದಾನ ಆಗಿದೆ, ನಿಮಗೆ ಅದು ಕಣ್ಣಿಗೆ ಕಾಣಿಸ್ಲಿಲ್ವಾ? ಚಿಂತಾಮಣಿಯಲ್ಲಿ ಅಲ್ಲಿ ಹದಿನಾಲ್ಕು ಜನ ನಗರಸಭಾ ಸದಸ್ಯರುಗಳು, ನೀವು ಜಿಲ್ಲಾಧ್ಯಕ್ಷರು, ನಗರಸಭಾ ಸದಸ್ಯರುಗಳು ಇದ್ರೂ ಸಹಿತ ಅಲ್ಲಿ ಅಧ್ಯಕ್ಷರ ಕ್ಯಾಂಡಿಡೇಟೇ ಹಾಕಿಲ್ಲ ಜೆ ಡಿ ಎಸ್ ಇಂದ. ನೀವು ಜಿಲ್ಲಾಧ್ಯಕ್ಷರಾಗಿ ಯಾವ ರೀತಿ ನೀವು ಕ್ರಮ ತಗೊಂಡಿದ್ದೀರಿ? ಬರೀ ನಾವಿಬ್ಬರೇನ ಕಾಣಿಸಿದ್ದು ನಿಮಗೆ ಕ್ರಮ ತಗೊಳ್ಳೋದಕ್ಕೆ? ನೀವು ಅದಕ್ಕೇನು ಬಾಗೇಪಲ್ಲಿದಾಗಿದೆ, ಅದಕ್ಕೇನು ಅಲ್ಲಿಗೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣಣ? ಇದೇನಾ ನ್ಯಾಯ? ಇದೇ ನೀತಿ, ಇದೇ ಧರ್ಮನಾ?
ನಮ್ಮ ರೀತಿನೇ ತಾನೇ ಅಲ್ಲಿನೂ ಆಗಿರೋದು, ಬಾಗೇಪಲ್ಲಿಯಲ್ಲೂ ಪಕ್ಷದ ಅಲ್ಲಿಗೆ ನೀವು ನಮ್ಮ ಮೇಲೆ ಕ್ರಮ ತಗೊಂಡು ಅಲ್ಲಿ ಬಿಟ್ಟಿದ್ದೀರಿ ಅಂದರೆ ಅಲ್ಲಿಗೆ ಜಿಲ್ಲಾಧ್ಯಕ್ಷರು ನೇತೃತ್ವದಲ್ಲಿ ಎಲ್ಲೋ ಒಂದು ಕಡೆ ಬಾಗೇಪಲ್ಲಿಯಲ್ಲಿ ಶಾಮೀಲಾಗಿದ್ದಾರೆ, ಮತ್ತು ಚಿಂತಾಮಣಿಯಲ್ಲೂ ಶಾಮೀಲಾಗಿದ್ದಾರೆ ಅಂತೇಳ್ಬಿಟ್ಟು ನೇರವಾಗಿ ಆರೋಪ ಮಾಡ್ತೀವಿ ನಾವು. ನೀವು ನಿನ್ನೆ ಮಾಡಿರ್ತಕ್ಕಂಥ ಪತ್ರಿ ಪತ್ರಿಕಾಗೋಷ್ಠಿಯಲ್ಲಿ ಗೊತ್ತಾಗ್ತದೆ ನೀವು ಎಷ್ಟು ಜಾತ್ಯತೀತವಾದಿಗಳು ಅಂತಕ್ಕಂಥದ್ದು. ನಿನ್ನೆ ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನೀವು ಜಾತ್ಯತೀತವಾದಿಗಳು ಎಲ್ಲರನ್ನೂ ನಾವು ತಗೊಂಡೋಗ್ತೀವಿ ಅಂತೀರಲ್ಲ, ಆ ವೇದಿಕೆಯಲ್ಲಿ ಒಂದ್ಸಾರಿ ನೋಡ್ರಿ ಯಾರ್ಯಾರಿದ್ರು ಯಾರ್ಯಾರು ಇಲ್ಲ ಅಂತೇಳ್ಬಿಟ್ಟು. ಇವತ್ತು ಈ ಲೆಟ್ರೇಟು ನೀವು ಯಾಕೆ ನೀವು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದೇ ನೀವು ಯಾಕೆ ಬಿಡುಗಡೆ ಮಾಡಲಿಲ್ಲ? ಅವತ್ತೇ ಪಕ್ಷದ ಬಗ್ಗೆ ನಮ್ಗೆ ಯಾಕೆ ಕ್ರಮ ತಗೊಳ್ಳೋದಕ್ಕೆ ನೀವು ನೋಟಿಸ್ ಕೊಡಲಿಲ್ಲ? ಶೋಕಸ್ ನೋಟಿಸ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅಲ್ಲಿಗೆ ನಾವೆಲ್ಲೂ ಉಚ್ಚಾಟನೆ ಆದಂಗೆ ಮಾಧ್ಯಮಗಳ ಮುಂದೆ ಏನೋ ಬಾಯಿಗೆ ಬಂದಂಗೆ ಹೇಳ್ಬಿಟ್ರೆ ಆಗೋತದಾ? ಯಾಕೆ ನೀವು ಅವತ್ತು ಕೊಟ್ಟಿಲ್ಲ ಶೋಕಸ್ ನೋಟಿಸ್? ನಮಗೆ ಕಾರಣ ಕೇಳಿ ಕೊಟ್ಟಿದ್ದಿದ್ರೆ ನಾವು ಹೇಳ್ತಾ ಇದ್ವಿ, ಆಮೇಲೆ ನೀವು ಕ್ರಮ ತಗೋಬೇಕಾಗಿತ್ತು. ಏಕಾಏಕಿ ತಗೊಳ್ಳೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಏಕಾಏಕಿ ಉಚ್ಚಾಟನೆ ಮಾಡೋದಕ್ಕೆ ನೋಟಿಸ್ ಕಟ್ ಕೊಟ್ಟೇ ಮಾಡಬೇಕು. ಆ ಪ್ರೊಸೀಜರು ಇವರು ಖಂಡಿತವಾಗ್ಲೂ ಕೂಡ ಫಾಲೋಅಪ್ ಮಾಡಿಲ್ಲ. ಯಾರೋ ಒಬ್ರು ಹೇಳ್ತಾರೆ ನಗೆ ಪಾಟ್ಲಿಗೀಡಾದ ಮಟಮಪ್ಪ ಅಂತಾರೆ. ಪ್ರೊಸೀಜರ್ಗಳನ್ನೇ ಫಾಲೋಅಪ್ ಮಾಡಿಲ್ಲ ಸ್ವಾಮಿ, ನಾನು ಯಾಕೆ ನಗೆ ಪಾಟ್ಲಿಗೀಡಾಗಲಿ? ನಿಮ್ಗೆ ಅವತ್ತೇ ದಾಖಲೆ ಯಾಕೆ ಕೊಡಲಿಲ್ಲ? ದಯವಿಟ್ಟು ಇದು ಹಾಕಿದ್ದು ಮಾಧ್ಯಮದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವತ್ತೇ ನಿಮಗೆ ನೀವು ಅವತ್ತೇ ಕೇಳಬೇಕಾಗಿತ್ತು, ಉಚ್ಚಾಟನೆ ಮಾಡಿದ್ದೀರಿ ಅಂತ ಇದ್ದೀರಲ್ಲ, ಅದರದ್ದು ದಾಖಲೆಗಳು ಕೂಡ ಏನೇನು ಕ್ರಮಗಳು ತಗೊಂಡಿದ್ದೀರಾ ಅಂತೇಳ್ಬಿಟ್ಟು ನೀವು ತಗೊಂಡಿಲ್ಲ, ಆಮೇಲೆ ಅವರು ಕೊಟ್ಟಿಲ್ಲ, ಅವ್ರದ್ದು ತಪ್ಪಿದೆ. ಹಾಗಾಗಿ ನಾವು ಯಾವುದೇ ರೀತಿಯಲ್ಲಿ ಇವತ್ತೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವತ್ತೂ ಕೂಡ ಉಚ್ಚಾಟನೆ ಆಗಿಲ್ಲ. ಹಂಗಾಮಿ ಮುಕ್ತಾ ಮುನಿಯಪ್ಪ ಅವರೇ, ಜೆ ಡಿ ಎಸ್ನ ಮುಕ್ತ ಮಾಡೋದಕ್ಕೆ ಬಂದಿರತಕ್ಕಂಥ ಮುಕ್ತಾ ಮುನಿಯಪ್ಪ ಅವರೇ, ಇವತ್ತೂ ಕೂಡ ನಾವು ಉಚ್ಚಾಟನೆ ಆಗಿಲ್ಲ. ಯಾಕೆ ಅಂದರೆ ಇಲ್ಲಿಗಲ್ಲಾಗಿ ಕುಮಾರಣ್ಣವರು ಆಯಿತು, ಒಂದು ವೇಳೆ ಇದು ಗೊತ್ತಿಲ್ಲ, ಇನ್ನೂ ಅದನ್ನು ಡೀಟೇಲ್ಸ್ ತಗೊತೀನಿ ನಾನು. ಒಂದು ವೇಳೆ ಕೊಟ್ಟಿದ್ರೆ ಸಂತೋಷ, ಕುಮಾರಣ್ಣವ್ರು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಆಯಿತು, ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಕೊಟ್ಮೇಲೆ ನೀವು ಪ್ರೊಸೀಜರ್ ಮಾಡಬೇಕು, ಮಾಡಿದ್ದೀರಾ? ಇಲ್ಲ. ಮಾಡಿಲ್ಲ ಅಂದಮೇಲೆ ಪ್ರೊಸೀಜರ್ ಇನ್ನು ಉಚ್ಚಾಟನೆ ಎಲ್ಲಿ ಬರ್ತದೆ ಸ್ವಾಮಿ? ನಾವು ವಕೀಲರೇ ಸ್ವಾಮಿ, ಅನ್ಯಾಯಕ್ಕೊಳಗಾದವ್ರು ಬಂದಾಗ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡೋರು ಸ್ವಾಮಿ ನಾವು. ಇನ್ನು ನಮಗೆಲ್ಲ ಒಂದು ಕಡೆ ಅನ್ಯಾಯ ಆಗ್ತಾ ಇದ್ದರೆ ನಾವು ಕಣ್ಣು ಮುಚ್ಕೊಂಡಿರ್ತೀವ ಸ್ವಾಮಿ? ನಿಮ್ಮ ರೀತಿ ನಾವು ದಬ್ಬಾಳಿಕೆ ಮಾತುಗಳನ್ನ ಮಾತಾಡಲ್ಲ ಸ್ವಾಮಿ. ಮುಕ್ತಾ ಮುನಿಯಪ್ಪವ್ರೆ, ನಮ್ಮದು ಅಂಥ ಸಂಸ್ಕಾರನೂ ಅಲ್ಲ. ನೀವು ಆ ಸಂಸ್ಕಾರದಲ್ಲಿ ಬಂದಿರ್ಬೋದು, ಒಳ್ಳೇದಾಗಲಿ ನಿಮಗೆ.